ವಿಷಯ ಏನಿದೆ ಅಂದರೆ, ರೋಡ್ ವೈಡ್ನಿಂಗ್ ಆಗಿತ್ತು 2010ರಲ್ಲಿ. ಆವಾಗ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ದೀವಿ. ಮಾಡಿದ ನಂತರ ಆ ಪಾರ್ಟೀಸ್ ಯಾರಿದ್ದಾರೆ ಅವರು ಎನ್ಹಾನ್ಸ್ಮೆಂಟ್ ಸಲುವಾಗಿ ಕೋರ್ಟಲ್ಲಿ ಕೇಸ್ ಹಾಕಿದರು. ಆ ಪ್ರಕಾರ ಅಲ್ಲಿ ಎನ್ಹಾನ್ಸ್ಮೆಂಟ್ ಆಗಿತ್ತು. ಸುಮಾರು 250ಕ್ಕಿಂತ ಹೆಚ್ಚು ಕೇಸಸ್ ಇದ್ದಾವೆ. ಆಮೇಲೆ ಈಗ ಆರ್ಡರ್ ಆದ ನಂತರ EPs ನಡೀತಾ ಇದೆ ಈಗ, ಎಕ್ಸಿಕ್ಯೂಟಿವ್ ಪೆಟಿಷನ್ಸ್. ಸೊ ಅದರಲ್ಲಿ ಅಟ್ಯಾಚ್ಮೆಂಟ್ ವಾರಂಟ್ ಬರ್ತಾ ಇದೆ. ಅಟ್ಯಾಚ್ಮೆಂಟ್ ವಾರಂಟಲ್ಲಿ ಕೆಲವೊಂದು ಸೆಕ್ಷನ್ದು ಕಂಪ್ಯೂಟರ್ ಅವರು ತಗೊಂಡು ಹೋಗಿದ್ದಾರೆ. ಸೊ ನಾವು ಯಾವುದೇ ತೊಂದರೆ ಆಗಲಾರ್ದೆ ಸ್ವಲ್ಪ ಅವರಿಗೇನು ರಿಕ್ವೆಸ್ಟ್ ಮಾಡಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ಸೊ ಈಗ ಕೆಲಸ ನಡೀತಾ ಇದೆ, ಏನು ಸಮಸ್ಯೆ ಇಲ್ಲ. ಆದರೆ ಈ ಪ್ರಕರಣದು ಮುಂದೆ ಏನು ಮಾಡಬೇಕು, ಯಾವ ರೀತಿ ನಾವು ಇದನ್ನು ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ನಾವು ನಮ್ಮ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡ್ತಾ ಇದ್ದೀವಿ. ಒಂದನೇದು. ಎರಡನೇದು, ಇವೆಲ್ಲ ಮೊನ್ನೆ ಒಂದು ಅಡ್ವೈಸರಿ ಮೀಟಿಂಗ್ ನಾವು ಮಾಡಿದ್ದೀವಿ. ಅದರಲ್ಲಿನೂ ಈ ವಿಷಯ ನಾವು ಡಿಸ್ಕಸ್ ಮಾಡಿದ್ದೀವಿ. ಅಂದರೆ ಈ ಪರ್ಟಿಕ್ಯುಲರ್ ಪ್ರಕರಣ ಏನಿದೆ ಅದನ್ನು ಯಾವ ರೀತಿ ಬಗೆಹರಿಸ್ಬೋದು ಅಂತ ಹೇಳಿ ಒಂದು ಇಮಿಡಿಯೇಟ್ ಅಡ್ವೈಸರಿ ಕಮಿಟಿದು ಮೀಟಿಂಗ್ ಕರೆಸಿ ನಾವು ಅದರಲ್ಲಿನೂ ಏನೇನು ಮಾಡ್ಬೋದು, ಬೇರೆ ಬೇರೆ ದಾರಿಗಳು ನಾವು ನೋಡ್ತಾ ಇದ್ದೀವಿ. ಮುಂದಿನ ಬರೋ ದಿನಗಳಲ್ಲಿ ಈ ಪರ್ಟಿಕ್ಯುಲರ್ ಕೇಸಸ್ದು ಇತ್ಯರ್ಥ ಯಾವ ರೀತಿ ಆಗ್ಬೋದು ಅಂತ ಎಲ್ಲ ಕ್ರಮ ನಾವು ಕೈಗೊಳ್ತೀವಿ.
Sir, what is corporation?
ಈಗ ಏನೇನು ಸೀಸ್ ಮಾಡಿದ್ದಾರೆ ಸರ್ ಪ್ರೆಸೆಂಟ್ ಆಗಿ?
ಅದರದ್ದು ಕಂಪ್ಯೂಟರ್ಸ್ ಇವೆ, ಒಂದು 7-8 ಕಂಪ್ಯೂಟರ್ಸ್ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ ಅವರು.
Sir, what is corporation commissioner? Corporation commissioner, the legal team is what is doing in this case?
So ಇದರಲ್ಲಿ there are 2-3 different different things. ಇವತ್ತು ನಾವು ಏನು ಆರ್ಡರ್ ಕೊಟ್ಟಿದ್ದೀವಿ ಅಂದರೆ, ಯಾವ್ಯಾವ EPಗಳು ಬರ್ತಾ ಇದ್ದಾವೆ ನಮಗೆ, ಅದರಲ್ಲಿ ಕನ್ಸರ್ನ್ಡ್ ಅಡ್ವೊಕೇಟ್ ಯಾರಿದ್ದಾರೆ ಅವ್ರದ್ದು ವಿತ್ ನೇಮ್ ನಮಗೆ ಲಿಸ್ಟ್ ಬರಬೇಕು. ಅವ್ರ ಜೊತೆ ನಾವು ಮೀಟಿಂಗ್ ಮಾಡ್ತೀವಿ. ಪ್ರತಿಯೊಂದು ಕೇಸ್ ಅಲ್ಲಿ ಬಂದಾಗ ನಮ್ಮ ಕಡೆಯಿಂದ ರಿಪೋರ್ಟ್ ಮಾಡಬೇಕು, ಅವರು ಸಬ್ಮಿಷನ್ ಮಾಡಬೇಕು. ಒಂದು ವೇಳೆ ಅವರು ಅದರಲ್ಲಿ ವಿಫಲ ಆಗ್ತಾರೆ ಅಂದರೆ ಅವರಿಗೆ ನಾವು ಪ್ಯಾನಲ್ ಅಡ್ವೊಕೇಟ್ಸಿಂದ ತೆಗೆದು ಹಾಕ್ತೀವಿ ಅಂತಲೂ ನಾವು ಅವರಿಗೆ
सर, ऐसी ऐसी भी चीज़ें सुनने आ रही हैं कि आयुक्त की कार हो या फिर बिल्डिंग को ताला लगाना हो, वो भी आने
अटैचमेंट नहीं, हम लोग जो पार्टीज़ हैं उनसे भी बात कर रहे हैं कि कॉरपोरेशन बीइंग इम्पोर्टेंट इंस्टीट्यूशन, अगर हमारे सिटी को चलाना है तो we need corporation to be functional. उनको भी हम लोग रिक्वेस्ट कर रहे हैं। They have also agreed इसको कैसे सॉल्व किया जा सकता है, एक मीटिंग करके we will see कि इसको कैसे सॉल्व किया जा सकता है। उनको रिक्वेस्ट किया है, वो लोग एग्री भी किए हैं।
ಎಲ್ಲ ರಾಜಕೀಯ ಮುಖಂಡರು ಸ್ಟೇಟ್ಮೆಂಟ್ ಕೊಟ್ಟರು ಸರ್, ಆ ಮಹಾನಗರ ಪಾಲಿಕೆ ದಿವಾಳಿ ಆಗಿದೆಯಾ ಅಂತ ಸರ್, ಕಟ್ಟಕ್ಕೆ ಅಮೌಂಟ್ ಇಲ್ಲದೆ ಎಲ್ಲ ಸೀಲ್ಗಳಾಗ್ತಿದೆ.
हाँ, it's not like that, ಆ ರೀತಿ ಇಲ್ಲ. ಇದು 2010ರಿಂದ ನಡೀತಾ ಇರೋದು ಪ್ರಕರಣಗಳು. ಇದನ್ನು ನಾವು ಆ ರೀತಿ ತಗೊಳಕ್ ಬರೋದಿಲ್ಲ, ಇದು ಬೇರೆನೇ ವಿಷಯ ಇದೆ. ಸೊ ಕ್ಲಬ್ ಮಾಡಿದರೆ ಸರಿ ಆಗಲ್ಲ.
और टोटल अमाउंट कितना है जो कोर्ट ने ऑर्डर दिया है कि
ಎಷ್ಟಿರುತ್ತೆ ಸರ್ ಈಗ ಕಟ್ಟೋದೆಲ್ಲ?
ಸೊ ಈಗ EPಯಲ್ಲಿ ಬರ್ತಾ ಇರೋದು ಬೇರೆ ಬೇರೆ ಇದೆ. ಅರೌಂಡ್ 52 EPs ಬರ್ತಾ ಇದ್ದಾವೆ. ಅದರಲ್ಲಿ ನಾವು ಅದೇ ಲೆಕ್ಕ ಮಾಡಕ್ಕೆ ಹೇಳಿದೀವಿ, ಬಟ್ ಹೆಚ್ಚು ಕಡಿಮೆ it is 70-80 ಕೋಟಿ ತನಕ ಇರ್ಬೋದು.
सर, 300 करोड़ बताया जा रहा है।
ಸೊ EPs ಬರ್ತಾ ಇರೋದು, ನಾನು ಒಟ್ಟಾರೆಯಾಗಿ ಮಾತಾಡ್ತಾ ಇಲ್ಲ, ಒಟ್ಟಾರೆ ಬೇರೆ ಆಗತ್ತೆ ಕ್ಯಾಲ್ಕುಲೇಷನ್. ಆದರೆ EPsದು ಬೇರೆ, ಟೋಟಲ್ ಓವರ್ ಆಲ್ ಕೇಸಸ್ದು ಬೇರೆ.
Thank
sir, क्या रीज़न है कि इतना सारा अमाउंट जो है ना कॉर्पोरेशन के ऊपर पेंडिंग रहने की वजह क्या है?
long time से पेंडिंग।
इतना लॉन्ग टाइम हो गया है, 2010 अभी 2026 यानी 16 साल का जो अमाउंट है, इतना बड़ा अमाउंट, आखिर क्या वजह है जो इतना कॉर्पोरेशन के ऊपर जो है ना पेंडिंग हुआ है?
नहीं, अभी इसमें जैसे कोई डिसीजन होता है कोर्ट का, वो डिसीजन होने के बाद नेक्स्ट स्टेजेस जो होते हैं कि EP जैसे आ रहा है अभी, अब पता चल रहा है सबको कि ऐसा ऐसा भी चल रहा था, इतना इतना अमाउंट था और ये ये केसेस है करके।
ಕಾರಣ ಹೇಳಿ ಸರ್.
ಸೊ ಈಗ ನಾವು ನಮ್ಮ ಗಮನಕ್ಕೆ ಬಂದಿದೆ. ಪ್ಲಸ್ ಹಿಂದೆ ಏನಾದರೂ ಗವರ್ಮೆಂಟ್ ಜೊತೆ ಇರ್ಬೋದು ಅಥವಾ ಡಿಪಾರ್ಟ್ಮೆಂಟ್ ಜೊತೆ ಇರ್ಬೋದು, ಏನಾದರೂ ಕಮ್ಯುನಿಕೇಷನ್ ಆಗಿದೆಯೋ ಇಲ್ಲ ಅದನ್ನು ನಾವು ಚೆಕ್ ಮಾಡ್ತಾ ಇದೀವಿ. ಬಟ್ ಇದನ್ನ ಒಟ್ಟಾರೆಯಾಗಿ ನಾವು ಸಾಲ್ವ್ ಮಾಡಿ ಯಾರಿಗೆ ಏನು ತೊಂದರೆ ಆಗ್ಲಾರ್ದೆ ನಾವು ಕೆಲಸ ಮಾಡ್ತೀವಿ.